ಹಾಯ್, ಹಲೋ, ನಮಸ್ತೆ friends, Super Science Master Maths YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ 10ನೇ ತರಗತಿಯಲ್ಲಿ ಬರ್ತಕ್ಕಂಥ ವಿಜ್ಞಾನ ವಿಭಾಗದಲ್ಲಿನ ಧಾತುಗಳ ಆವರ್ತನೀಯ ವರ್ಗೀಕರಣ ಎಂಬ ಟಾಪಿಕ್ ಮೇಲೆ ಪ್ರಮುಖ ಅಂಶಗಳನ್ನು ಚರ್ಚೆ ಮಾಡಲು ಬಂದಿದ್ದೇನೆ. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಡೋಬರೈನರ ತ್ರಿವಳಿಗಳು ಅಂದರೆ ಏನು? ಡೋಬರೈನರ ತ್ರಿವಳಿಗಳು ಅಂದರೆ ತ್ರಿವಳಿಯ ಮೂರು ಧಾತುಗಳನ್ನು ಅವುಗಳ ಪರಮಾಣು ರಾಶಿಯ, ಬರೀ ಪರಮಾಣು ಅಲ್ಲ, ಪರಮಾಣು ರಾಶಿಯ ಏರಿಕೆ ಕ್ರಮದಲ್ಲಿ ಬರೆದಾಗ ಅವುಗಳಲ್ಲಿ ಮಧ್ಯದ ಧಾತುವಿನ ಪರಮಾಣು ರಾಶಿಯು ಉಳಿದೆರಡು ಧಾತುಗಳ ಪರಮಾಣು ರಾಶಿಗಳ ಸರಿಸುಮಾರು ಸರಾಸರಿಯಾಗಿರುತ್ತದೆ. ಮೂರು ಧಾತುಗಳನ್ನು ತೆಗೆದುಕೊಂಡಾಗ ಅವುಗಳ ಪರಮಾಣುಗಳ ರಾಶಿಯ ಆಧಾರದ ಮೇಲೆ ಏರಿಕೆ ಕ್ರಮದಲ್ಲಿ ಬರೆದಾಗ ಅವುಗಳಲ್ಲಿ ಮಧ್ಯದ ಧಾತುವಿನ ರಾಶಿಯು ಉಳಿದೆರಡು ಧಾತುಗಳ ಪರಮಾಣು ರಾಶಿಗಳ ಸರಿಸುಮಾರು ಸರಾಸರಿಯಾಗಿರುತ್ತದೆ. Not exact, ಸರಿಸುಮಾರು ಅಂತ ಹೇಳಿದ್ದಾರೆ, ಸರಿಸುಮಾರು ಸರಾಸರಿಯಾಗಿರುತ್ತದೆ. ಉದಾಹರಣೆ ನೋಡೋದಾದರೆ first one lithium, sodium, potassium ಇವುಗಳ ಪರಮಾಣು ರಾಶಿಯ ಆಧಾರದ ಮೇಲೆ ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೆದಾಗ ಲಿಥಿಯಂ ಅದು 6.9 ಇದೆ, ಸೋಡಿಯಮ್ದು 23.0, ಪೊಟ್ಯಾಷಿಯಮ್ದು 39.0. ಲಿಥಿಯಮನ್ನು ಎ ಅಂತ ತೆಗೆದುಕೊಂಡಾಗ, ಸೋಡಿಯಮನ್ನು ಬಿ ಅಂತ ತೆಗೆದುಕೊಂಡಾಗ, ಪೊಟ್ಯಾಷಿಯಮನ್ನು ಸಿ ಅಂತ ತೆಗೆದುಕೊಂಡಾಗ ಇಲ್ಲಿ ನೋಡ್ರಿ, ಅಂದರೆ ಮಧ್ಯದ ಧಾತುವಿನ ಪರಮಾಣು ರಾಶಿಯು ಉಳಿದೆರಡು ಧಾತು ಅಂದರೆ ಎ ಮತ್ತು ಸಿ ಧಾತುವಿನ ಪರಮಾಣು ರಾಶಿಯ ಏನು ಸರಿಸುಮಾರು ಸರಾಸರಿ ಇರುತ್ತಲ್ಲ, ಅದನ್ನು ನೋಡಿ ಚೆಕ್ ಮಾಡೋಣ. B is equal to A plus C divided by 2. ಇಲ್ಲಿ ಎ ಅಂದ್ರೆ ಏನು? ಲಿಥಿಯಂ ಪರಮಾಣು ರಾಶಿ 6.9, 6.9 ಪ್ಲಸ್ ಸಿ ಅಂದರೆ potassium 39.0, 39.0 divided by 2. B is equal to 6.9 plus 39 is equal to 45.9 divided by 2. ಇದು 45.9 divided by 2 ಅದು ಏನಾಗುತ್ತೆ? B is equal to 22.95 ಆಗುತ್ತೆ. ಅಂದರೆ ಇಲ್ಲಿ ನೋಡಿ, ಸೋಡಿಯಂದು ಪರಮಾಣು ರಾಶಿ ಎಷ್ಟಿದೆ? 23 ಇದೆ. 22.95 ಸರಿ ಸುಮಾರು ನಿಯರ್ ಏನಾಗುತ್ತೆ? 23 ಇದೆ. ಇದು ಡೋಬರೈನರ ತ್ರಿವಳಿಗಳು. ಅದೇ ರೀತಿ ಮತ್ತೊಂದಿದೆ ಇಲ್ಲಿ, ಎರಡನೇದು ಕ್ಲೋರಿನ್, ಬ್ರೋಮಿನ್, ಅಯೋಡಿನ್. ಇದನ್ನು ಸಹ ನೀವು ಒಂದು ಲೆಕ್ಕವನ್ನು ಬಿಡಿಸಿ ನೋಡ್ಬೋದು. ಕ್ಲೋರಿನಿದ್ದು 35.5 ಇದೆ, ಬ್ರೋಮಿನಿದ್ದು 79.9 ಇದೆ, ಅಯೋಡಿನಿದ್ದು 126.9 ಇದೆ. ಇನ್ನು ನೆಕ್ಸ್ಟ್ ಪಾಯಿಂಟು, ನ್ಯೂಲ್ಯಾಂಡ್ಸ್ ರವರ ಅಷ್ಟಕಗಳ ನಿಯಮ. ಹಾಗಾದ್ರೆ ಏನು ನ್ಯೂಲ್ಯಾಂಡ್ಸ್ ಅವರ ಅಷ್ಟಕಗಳ ನಿಯಮ ಅಂತಂದ್ರೆ, ಪ್ರತಿ ಎಂಟನೇ ಧಾತುವಿನ ಗುಣಗಳು ಯಾವುದೇ ಧಾತುವಿನ ಗುಣಗಳನ್ನು ಹೋಲುತ್ತವೆ. ಪ್ರತಿ ಎಂಟನೇ ಧಾತುವಿನ ಗುಣಗಳು ಮೊದಲನೇ ಧಾತುವಿನ ಗುಣಗಳನ್ನು ಹೋಲುತ್ತವೆ. ಅಂದರೆ ಯಾವುದೇ ಎಂಟು ಧಾತುಗಳನ್ನು ನಾವು ಜೋಡಿಸಿದಾಗ ಎಂಟನೇ ಧಾತುವಿನ ಗುಣಗಳಿದಾವಲ್ಲ, ಅವುಗಳನ್ನು ಏನು ಮಾಡ್ತತಿ, ಮೊದಲನೇ ಧಾತು ಏನು ಮಾಡ್ತತಿ, ಅದೇ ಗುಣಗಳನ್ನು ಹೋಲುತ್ತದೆ ಅಂತ ಹೇಳ್ತಾರೆ. ಇನ್ನು ನ್ಯೂಲ್ಯಾಂಡ್ಸ್ ರವರು ಹೈಡ್ರೋಜನ್ನಿಂದ ಅಂದರೆ ಅತಿ ಕಡಿಮೆ ಪರಮಾಣು ರಾಶಿ ಸಂಖ್ಯೆಯಿಂದ ಪ್ರಾರಂಭಿಸಿ ಥೋರಿಯಂನಿಂದ ಕೊನೆಗೊಳಿಸಿದರು. ನೋಡ್ರಿ, ಅವರು ಹೈಡ್ರೋಜನ್ನಿಂದ ಪ್ರಾರಂಭಿಸಿ ಥೋರಿಯಂನಿಂದ ಕೊನೆಗೊಳಿಸಿದರು ಆ ಎಂಟು ಧಾತುಗಳನ್ನು. ಇವರು ನಿಸರ್ಗದಲ್ಲಿ ಕೇವಲ 56 ಧಾತುಗಳಿವೆ ಎಂದು ಹೇಳಿದ್ದರು. ನ್ಯೂಲ್ಯಾಂಡ್ಸ್ ಅವರು ಕೇವಲ ನಿಸರ್ಗದಲ್ಲಿ 56 ಧಾತುಗಳಿವೆ ಎಂದು ಹೇಳಿದ್ದರು. ಇನ್ನು ಜಡ ಅನಿಲಗಳ ಆವಿಷ್ಕಾರದಿಂದ ಅಷ್ಟಕಗಳ ನಿಯಮ ಅಪ್ರಸ್ತುತವಾಯಿತು. ಯಾವಾಗ ಜಡ ಅನಿಲಗಳು ಆವಿಷ್ಕಾರವಾಯಿತು ಆವಾಗ ಈ ನ್ಯೂಲ್ಯಾಂಡ್ಸ್ ಅವರ ಅಷ್ಟಕಗಳ ನಿಯಮ ಏನಾಯಿತು, ತನ್ನ ಒಂದು ಪ್ರಸ್ತುತವನ್ನು ಏನಾಯಿತು, ಅಪ್ರಸ್ತುತವಾಯಿತು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಮೆಂಡಲೀವ್ರವರ ಆವರ್ತಕ ಕೋಷ್ಟಕ. ಮೆಂಡಲೀವ್ರವರು ಕೆಲಸ ಆರಂಭಿಸಿದಾಗ 63 ಧಾತುಗಳು ತಿಳಿದಿದ್ದವು. ಅಂದರೆ ಮೆಂಡಲೀವ್ರವರು ಆವರ್ತಕ ಕೋಷ್ಟಕದ ಮೇಲೆ ಕೆಲಸವನ್ನು ಆರಂಭಿಸಿದಾಗ ಅವರು ಆ ಸಮಯದಲ್ಲಿ 63 ಧಾತುಗಳು ಮಾತ್ರ ಇದ್ದುವು. ನಂತರ ಧಾತುಗಳನ್ನು ಪರಮಾಣು ರಾಶಿಗಳ ಆಧಾರದ ಮೇಲೆ ವರ್ಗೀಕರಿಸಿದರು. ಇವರು ಸಹ ಏನು ಮಾಡ್ತಾರೆ, ಧಾತುಗಳನ್ನು ಪರಮಾಣು ರಾಶಿಗಳ ಆಧಾರದ ಮೇಲೆ ಏನು ಮಾಡ್ತಾರೆ, ವರ್ಗೀಕರಣ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಧಾತುಗಳನ್ನು ಪರಮಾಣು ರಾಶಿಗಳ ಏರಿಕೆ ಕ್ರಮದಲ್ಲಿ ಬರೆದರು. ಏನು ಡೋಬರೈನರು ತಿಳುವಳಿಗಳನ್ನು ಏನು ಪರಮಾಣು ರಾಶಿಗಳ ಏರಿಕೆ ಕ್ರಮದಲ್ಲಿ ಬರೆದಿದ್ರು, ಅದೇ ರೀತಿಯಾಗಿ ಇವರು ಸಹ ಏನು ಮಾಡ್ತಾರೆ, ಧಾತುಗಳ ಪರಮಾಣು ರಾಶಿಗಳ ಏರಿಕೆ ಕ್ರಮದಲ್ಲಿ ಏನು ಮಾಡ್ತಾರೆ, ಬರೀತಾರೆ. ಇನ್ನು ಆವರ್ತಕ ಕೋಷ್ಟಕದಲ್ಲಿ ಕಂಬ ಸಾಲುಗಳನ್ನು ಗುಂಪುಗಳು ಎಂದು, ಅಡ್ಡ ಸಾಲುಗಳನ್ನು ಆವರ್ತಗಳು ಎಂದು ಕರೆದರು. ಆವರ್ತಕ ಕೋಷ್ಟಕದಲ್ಲಿ ನೋಡ್ರಿ, ಕಂಬ ಸಾಲುಗಳನ್ನು ಗುಂಪು ಅಂತ ಕರೀತಾರೆ, ಅಡ್ಡ ಸಾಲುಗಳನ್ನು ಆವರ್ತ ಅಂತೇಳಿ ಕರೀತಾರೆ. ಇನ್ನು ನೆಕ್ಸ್ಟ್ ಜಡ ಅನಿಲಗಳು ಯಾವ್ಯಾವಪ್ಪ ಅಂತಂದ್ರೆ, ಜಡ ಅನಿಲಗಳು ಅಥವಾ ರಾಜಾನಿಲಗಳು ಅಂತೇಳಿ ಕರಿತೀವಿ. ಹೀಲಿಯಂ, ನಿಯಾನ್, ಆರ್ಗಾನ್ ಇವು ರಾಜಾನಿಲಗಳು ಅಥವಾ ಜಡ ಅನಿಲಗಳು. ಒಂದನೇದು helium, next neon, next argon. ಈ ಮೂರು ಅನಿಲಗಳನ್ನು ಜಡ ಅನಿಲಗಳು ಅಥವಾ ರಾಜಾನಿಲಗಳು ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟು ಆಧುನಿಕ ಆವರ್ತಕ ಕೋಷ್ಟಕ. ಆಧುನಿಕ ಆವರ್ತಕ ಕೋಷ್ಟಕ ಏನು ಹೇಳುತ್ತೆ ಅಂತಂದ್ರೆ, ಧಾತುಗಳ ಗುಣಗಳು ಅವುಗಳ ಪರಮಾಣು ಸಂಖ್ಯೆಯ ಆವರ್ತನೀಯ ಪುನರಾವರ್ತನೆಗಳು. ನೋಡ್ರಿ, ಧಾತುಗಳ ಗುಣಗಳು ಅವುಗಳ ಪರಮಾಣು ಸಂಖ್ಯೆಯ ಆವರ್ತನೀಯ ಪುನರಾವರ್ತನೆಗಳು.
ಆಧುನಿಕ ಆವರ್ತಕ ಕೋಷ್ಟಕ ಆಧಾರವಾಗಿ ಪರಮಾಣು ಸಂಖ್ಯೆಯನ್ನು ಅಳವಡಿಸಿಕೊಳ್ಳಲಾಯಿತು. ಪರಮಾಣು ಸಂಖ್ಯೆಯು ಬೀಜ ಕೇಂದ್ರದಲ್ಲಿನ ಪ್ರೋಟಾನ್ಗಳ ಸಂಖ್ಯೆಯನ್ನು ಸೂಚಿಸುತ್ತದೆ. ನೋಡ್ರಿ, ಪರಮಾಣು ಸಂಖ್ಯೆ ಅಂದ್ರೆ ಅದರ ಅರ್ಥ ಏನಪ್ಪಾ ಅಂತಂದ್ರೆ ಆ ಬೀಜ ಕೇಂದ್ರದಲ್ಲಿ ಎಷ್ಟು ಪ್ರೋಟಾನ್ಗಳು ಇವೆಯಲ್ಲ ಆ ಸಂಖ್ಯೆಯನ್ನು ನಾವೇನಂತ ಕರಿತೀವಿ? ಪರಮಾಣು ಸಂಖ್ಯೆ ಅಂತೇಳಿ ಕರಿತೀವಿ. ಓನ್ಲಿ ಪ್ರೋಟಾನ್ಗಳ ಸಂಖ್ಯೆ, ಓನ್ಲಿ ಪ್ರೋಟಾನ್ಗಳ ಸಂಖ್ಯೆಯನ್ನು ನಾವೇನು ಕರಿತೀವಿ? ಪರಮಾಣು ಸಂಖ್ಯೆ ಅಂತೇಳಿ ಕರಿತೀವಿ. ಇನ್ನು ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ 7 ಆವರ್ತಗಳಿವೆ, ಅಂದರೆ 7 ಅಡ್ಡ ಸಾಲುಗಳಿವೆ. ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ 18 ಗುಂಪುಗಳಿವೆ, 18 ಕಂಬ ಸಾಲು. ನೋಡಿ, ಕಂಬ ಸಾಲುಗಳಿಗೆ ಗುಂಪು ಅಂತ ಹೇಳಿ ಕರಿತೀವಿ, ಅಡ್ಡ ಸಾಲುಗಳಿಗೆ ಆವರ್ತ ಅಂತ ಹೇಳಿ ಕರಿತೀವಿ. ಅಡ್ಡ ಸಾಲುಗಳನ್ನ ಆವರ್ತಗಳು ಅಂದ್ರೆ ಆವರ್ತಗಳು ಎಷ್ಟಿದ್ದಾವೆ? ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ 7 ಇದಾವೆ. ಕಂಬ ಸಾಲುಗಳನ್ನ ಗುಂಪುಗಳು ಅಂತ ಹೇಳಿ ಕರಿತೀವಿ. 18 ಗುಂಪುಗಳಿವೆ ಅಂದ್ರೆ 18 ಕಂಬ ಸಾಲುಗಳಿವೆ. ಇನ್ನು ನೆಕ್ಸ್ಟ್, ಒಂದು ಕವಚಕ್ಕೆ ಸೇರ್ಪಡೆಯಾಗಬಹುದಾದ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ. ನೋಡ್ರಿ, ಒಂದು ಕವಚದಲ್ಲಿ ಇರುವ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಏನಪ್ಪಾ ಅಂತಂದ್ರೆ 2n². ಇಲ್ಲಿ n ಅಂದ್ರೆ ಏನಪ್ಪಾ ಅಂತಂದ್ರೆ ಕವಚದ ಸಂಖ್ಯೆ. ಒಂದನೇ ಕವಚ ಆಗಿದ್ರೆ ಅಲ್ಲಿ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು? 2. ಕವಚದ ಸಂಖ್ಯೆ 2 ಆಗಿದ್ರೆ ಇಲ್ಲಿ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು? 8 ಆಗುತ್ತೆ. ಈ ರೀತಿ ಇದು ಜನರಲ್ ಫಾರ್ಮುಲಾ. ಒಂದು ಕವಚದಲ್ಲಿ ಇರಬಹುದಾದ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಅಂದರೆ 2n² ಅಂತ ನಾವು ಹೇಳ್ಬೋದು. ಇನ್ನು ವೆಲೆನ್ಸಿ ಅಂದ್ರೆ ಏನು? ವೆಲೆನ್ಸಿ ಅಂದ್ರೆ ಏನಪ್ಪಾ ಅಂತಂದ್ರೆ ಪರಮಾಣುವಿನ ಅತ್ಯಂತ ಹೊರ ಕವಚದಲ್ಲಿ ಕಂಡುಬರುವ ವೆಲೆನ್ಸ್ ಎಲೆಕ್ಟ್ರಾನ್ಗಳು. ನೋಡಿ, ವೆಲೆನ್ಸಿ ಅಂದ್ರೆ ಏನಪ್ಪಾ ಅಂತಂದ್ರೆ ಪರಮಾಣುವಿನ ಅತ್ಯಂತ ಹೊರ ಕವಚದಲ್ಲಿ ಕಂಡುಬರುವ ವೆಲೆನ್ಸ್ ಎಲೆಕ್ಟ್ರಾನ್ಗಳು. ಇದಕ್ಕೆ ನಾವೇನು ಕರಿತೀವಿ? ವೆಲೆನ್ಸಿ ಅಂತೇಳಿ ಕರಿತೀವಿ. ಇನ್ನು ಪರಮಾಣು ಗಾತ್ರ. ಒಂದು ಸ್ವತಂತ್ರ ಪರಮಾಣುವಿನ ಬೀಜ ಕೇಂದ್ರದಿಂದ ಅತ್ಯಂತ ಹೊರ ಕವಚದ ನಡುವಿನ ಅಂತರವನ್ನು ಪರಮಾಣು ಗಾತ್ರ ಎಂದು ಕಲ್ಪಿಸಿಕೊಳ್ಳಬಹುದು. ನೋಡಿ, ಒಂದು ಸ್ವತಂತ್ರ ಪರಮಾಣುವಿನ ಬೀಜ ಕೇಂದ್ರದಿಂದ ಅತ್ಯಂತ ಹೊರ ಕವಚದ ನಡುವಿನ ಅಂತರವನ್ನು ಏನಂತ ಕರಿತೀವಿ? ಪರಮಾಣು ಗಾತ್ರ ಅಂತೇಳಿ ಕರಿತೀವಿ. ಇನ್ನು ಸಿಲಿಕಾನ್ ಇದೊಂದು ಲೋಹಾಭವಾಗಿದೆ. ಸಿಲಿಕಾನ್ ಇದೊಂದು ಲೋಹಾಭವಾಗಿದೆ. ಇಲ್ಲಿವರೆಗೆ ವಿಡಿಯೋವನ್ನು ವೀಕ್ಷಣೆ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಈ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿ ಅಂತ ಹೇಳಿ ಅಂತ ಹೇಳ್ತಾ thank you one and all. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.